ನಮಸ್ಕಾರ ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವಿಡಿಯೋ ಬಂದುಬಿಟ್ಟು ಮಹಾಲಯ ಅಮಾವಾಸ್ಯೆ ದಿನ ನನಗೇನಾಯಿತು ಅಂತ. ಸೊ ಅದಕ್ಕಿಂತ ಮುಂಚೆ ಆವತ್ತು ಯಾವ ಥರ ಪೂಜೆ ಮಾಡಿದ್ವಿ ಅಂತ ಒಂದು ಸಣ್ಣ ಕ್ಲಿಪ್ಪಿಂಗ್ ಇದೆ, ಸೊ ಅದನ್ನು ನೋಡ್ಕೊಂಡು ಬನ್ನಿ. ನಮ್ಮ ಯಜಮಾನ್ರು ಬಂದು ಮೂಲತಃ ಚನ್ನಪಟ್ಟಣದವರು, ನಾವು ಬಂದುಬಿಟ್ಟು ಮಂಗಳೂರವರು. ಸೊ ನಮ್ಮಪ್ಪ ಬಂದ್ಬಿಟ್ಟು ಮಂಗಳೂರು, ನಮ್ಮಮ್ಮ ಬಂದುಬಿಟ್ಟು ಬೆಂಗಳೂರವರೇ. ನಮ್ಮಮ್ಮ ಮನೆ ಸೈಡಲ್ಲಿ ಯಾವ ಥರ ಪಕ್ಷದಕ್ಕೆ ಬಟ್ಟೆ ಅದೆಲ್ಲ ಏನೂ ಇಡಲ್ಲ, ನಮ್ಮಪ್ಪ ಮನೇಲೂ ಇರ್ತಿರ್ಲಿಲ್ಲ. ಅಲ್ಲಿ ನಮ್ಮಪ್ಪನ ಮನೆ ಕಡೆ ಹೆಂಗೆ ಅಂತಂದರೆ, ಒಂದು ಸತಿ ಯಾರಾದರೂ ಸತ್ತೋದ್ರೆ ಗೋಕರ್ಣಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಬಂದ್ಬಿಟ್ರೆ ಮುಗ್ದೋಯ್ತು, ಮತ್ತು ಅವ್ರಿಗೆ ಯಾವುದೇ ಕಾರ್ಯ ಮಾಡಲ್ಲ. ಯಾವುದಾದ್ರು ಹಬ್ಬಗಳಲ್ಲಿ ಮತ್ತು ಇದು ಯಾರ್ದಾದ್ರು ಮದುವೆ ಸಮಾರಂಭಗಳಲ್ಲಿ ಮಾತ್ರ ಬಟ್ಟೆ ಇಡ್ತಾರೆ. ಸೊ ವರ್ಷ ವರ್ಷ ಪಿತೃ ಪೂಜೆಗಳನ್ನ ಮಾಡ್ತಿರ್ಲಿಲ್ಲ, ಆದರೆ ಈಗೆಲ್ಲ ಮಾಡ್ತಾರೆ, ಮುಂಚೆ ಮಾಡ್ತಿರ್ಲಿಲ್ಲ ನಾವು. ಸೊ ನನಗೆ ಹುಟ್ಟಿದಾಗಿಂದನೂ ಅದ್ರ ಬಗ್ಗೆ ಗೊತ್ತೂ ಇರಲಿಲ್ಲ, ಯಾಕಂದರೆ ನಮ್ಮ ಮನೇಲಿ ಮಾಡ್ತಿರ್ಲಿಲ್ಲ. ಮದುವೆ ಆಯಿತು, ನಮ್ಮ ಅಜ್ಜ ಯಜಮಾನ್ರ ಮನೆ ಕಡೆನೂ ಈ ಥರ ಅವರು ದೇವ್ರಿಗೆ ಬರೋದಿಲ್ವಂತೆ ಇದು. ಅಂದರೆ ಊರಲ್ಲಿ ಚನ್ನಪಟ್ಟಣದಲ್ಲಿ ಆಲ್ಮೋಸ್ಟ್ ಎಲ್ಲರೂ ತುಂಬ ಜನ ಮಾಡ್ತಾರೆ, ಆದರೆ ಇವರು ಏನಿದ್ದಾರೆ ಇವ್ರ ಮನೆತನದಲ್ಲಿ ಆ ಪೂಜೆ ಇಲ್ವಂತೆ. ಸೊ ನಮ್ಮ ಅತ್ತೆಯವರು ಯಾರೂ ಮಾಡ್ತಿರ್ಲಿಲ್ಲ, ಅದು ನಮಗೆ ಗೊತ್ತಿಲ್ಲ. ಮತ್ತು ನಾನು ಬಂದುಬಿಟ್ಟು ಹಿರಿ ಸೊಸೆ ಆಗಿರೋದ್ರಿಂದ ಅದು ಜಾಸ್ತಿ ಎಫೆಕ್ಟ್ ನನಗೆ ಆಗುತ್ತೆ. ಸೊ ಹೆಲ್ತ್ ವೈಸ್ ಆಗಿರ್ಬೋದು, ಬೇರೆ ಬೇರೆ ಥರ ಇಶ್ಯೂಸ್ ಆಗುತ್ತೆ. ಸೊ ಅದು ನನಗೆ ಗೊತ್ತಿರಲಿಲ್ಲ. ಸೊ ಮದುವೆ ಆಯಿತು, ಆಮೇಲೆ ನೋಡಿದ್ರೆ ನಾವಿಬ್ಬರು ಚೆನ್ನಾಗಿರೋಕ್ಕೆ ಆಗ್ತಿರ್ಲಿಲ್ಲ. ಜಗಳ ಜಗಳ ಜಗಳ, ಯಾವಾಗಲೂ ಜಗಳ ಆಗ್ತಿತ್ತು. ಇದೇನಪ್ಪ ಇಷ್ಟಪಟ್ಟು ಮದುವೆ ಆಗಿ ಈ ಥರ ಜಗಳಗಳಾಗ್ತಿದೆಯಲ್ಲ, ನಮ್ಗೆ ಕಾರಣನೇ ಗೊತ್ತಾಗ್ತಿರ್ಲಿಲ್ಲ ಯಾಕೆ ಜಗಳ ಆಗ್ತಿದೆ ಅಂತ. ಸೊ ನಾವೇನು ಮಾಡಿದ್ವಿ, ಆಯಿತು ಮನೆ ಚೇಂಜ್ ಮಾಡಿದ್ರೆ ನಮಗೆ ಜಗಳಗಳು ಕಮ್ಮಿ ಆಗ್ಬೋದು ಅಂತ ಅಂದ್ಕೊಂಡು ಮನೆ ಕೂಡ ಶಿಫ್ಟ್ ಮಾಡ್ತೀವಿ. ಮೇಲ್ಗಡೆಯಿಂದ ಕೆಳಗಡೆ ಮನೆಗೆ ಹೋಗ್ತೀವಿ. ಅಲ್ಲೂ ಕೂಡ ಅಷ್ಟೇ ನಾವು ಖುಷಿಯಾಗಿರಲ್ಲ. ಮತ್ತು ಏನಂದರೆ ಎಷ್ಟೇ ಸಂಪಾದನೆ ಮಾಡಿದರು, ನನ್ನ ಮದುವೆಗಿಂತ ಮುಂಚೆ ಆಗಿದ್ದರು ಅಷ್ಟೇ, ಅವರು ಎಷ್ಟೇ ಸಂಪಾದನೆ ಮಾಡಿದ್ರು ಉಳ್ಸೋಕ್ಕಾಗ್ತಿರ್ಲಿಲ್ವಂತೆ, ಬಡತನ ಬಡತನ ಅನ್ನೋದೇ ಇತ್ತು. ಸೊ ನನ್ನ ಮದುವೆ ಆದಮೇಲೂ ಅಷ್ಟೇ ಅವ್ರಿಗೇನಷ್ಟು ಸೇವಿಂಗ್ಸ್ ಸೇವಿಂಗ್ಸ್ ಅಂತ ಏನೂ ಇರಲಿಲ್ಲ, ಅಲ್ಲಿ ದುಡ್ದಿದ್ದು ಅಲ್ಲೇ ಖರ್ಚಾಗ್ತಿತ್ತು. ಸೊ ಇದೇ ಇದರಲ್ಲಿ ಮಕ್ಕಳಾಗುತ್ತೆ, ಇಬ್ಬರು ಮಕ್ಕಳಾಗ್ತಾರೆ. ಬಾಣಂತಿಯಲ್ಲಿ ಏನಾಗುತ್ತೆ ಅಂತಂದರೆ, ನನಗೆ ರಾತ್ರಿ ಹೊತ್ತು ಮಲ್ಕೊಂಡಾಗ ಯಾರೋ ಬಂದು ಎದೆ ಮೇಲೆ ಕೂತ್ಕೊಂಡಂಗೆ ಅನ್ಸೋದು, ಕತ್ತಿಸ್ದಂಗೆ ಅನ್ಸೋದು, ಹಾಗೆಲ್ಲ ಆಗ್ತಿತ್ತು. ತುಂಬ ಭಯ ಆಗ್ಬಿಡ್ತಿತ್ತು ನನಗೆ. ಅದು ಒಂದು ಸತಿ ಆಗಿದ್ರೆ ಪರವಾಗಿಲ್ಲ, ಪದೇ ಪದೇ ಅದೇ ಥರ ಆಗೋದು. ಮಲ್ಕೊಂಡಾಗ ಕರೆಕ್ಟ್ ಹನ್ನೊಂದು ಹನ್ನೆರಡು ಗಂಟೇಲಿ ಯಾರೋ ಬಂದು ನನ್ನ ಎದೆ ಮೇಲೆ ಕೂತ್ಕೊಂಡಂಗೆ ಆಗೋದು, ಕತ್ತಿ ಸಿಗ್ದಂಗೆ ಆಗೋದು. ಆವಾಗ ನಾನು ನಂಬ್ತಿದ್ದಿದ್ದು ಓಂ ಶಕ್ತಿ ದೇವರು. ಸೊ ಇವತ್ತಿಗೂ ನಾನು ಆ ದೇವ್ರನ್ನೇ ನಂಬೋದು. ಆಗ ಆ ತಾಯಿ ಮೂಲ ಮಂತ್ರ ಗೊತ್ತಿದೆಯಲ್ಲ ನಿಮಗೆಲ್ಲ, ಓಂ ಶಕ್ತಿಯೇ ಪರಾಶಕ್ತಿಯೇ, ಓಂ ಶಕ್ತಿಯೇ ಆದಿಪರಾಶಕ್ತಿಯೇ, ಓಂ ಶಕ್ತಿಯೇ ಮರುವೂರರಸಿಯೇ, ಓಂ ಶಕ್ತಿಯೇ ಓಂ ವಿನಾಯಕ, ಓಂ ಶಕ್ತಿಯೇ ಓಂ ಕಾಮಾಕ್ಷಿಯೇ, ಓಂ ಶಕ್ತಿಯೇ ಓಂ ಬಂಗಾರು ಕಾಮಾಕ್ಷಿಯೇ, ಓಂ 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 ಅನ್ನೋ ಈ ಮೂಲ ಮಂತ್ರನ ನಾನು ಯಾವಾಗಲೂ ಜಪಿಸ್ತಾನೇ ಇರ್ತಿದ್ದೆ. ಅದು ಒಂದು ಫೈ ಫೈವ್ ಮಿನಿಟ್ಸ್ ತನಕನೂ ನನಗೆ ಹಂಗೆ ಅನ್ನಿಸ್ತಿತ್ತು. ಅದೆಲ್ಲ ನಾನು ಆಗ ಮೂಲ ಮಂತ್ರನೇ ಹೇಳ್ತಿದ್ದೆ, ಆಮೇಲೆ ಸರಿ ಹೋಗ್ತಿತ್ತು.
ಮತ್ತು ಆಂಜನೇಯನೂ ಕೂಡ ನೆನೆಸ್ಕೊತಿದ್ದೆ. ಸೊ ಇದೇ ಥರ ಪದೇ ಪದೇ ಆಗ್ತಿರುತ್ತಲ್ಲ, ಯಾಕೆ ಆಗ್ತಿರುತ್ತೆ? ನಾನು ಅನ್ಕೊತಿದ್ದೆ ಇದು ಬಾಣಂತಿ ಸನ್ನಿ ಇರ್ಬೋದು ಅಂತ, ಆದರೆ ಇದು ಬಾಣಂತಿ ಸನ್ನಿನೂ ಅಲ್ಲ, ಏನೂ ಅಲ್ಲ. ಸರಿ ಅಂದ್ಬಿಟ್ಟು ಸ ನಾವೇನು ಮಾಡಿದ್ವಿ, ಐನೂರನ್ನ ಕೇಳಿದ್ವಿ ಯಾಕೆ ಈ ಥರ ಆಗ್ತಿದೆ ಅಂತ. ಸೊ ಅವ್ರು ಅವಾಗ ಹೇಳಿದ್ರು, ನಿಮಗೆ ಪಿತೃದೋಷ ಇರೋದ್ರಿಂದ, ನೀವು ಹಿರಿ ಸೊಸೆ ಆಗಿರೋದ್ರಿಂದ ನಿಮಗೆ ಜಾಸ್ತಿ ಅದು ಕಾಣಿಸುತ್ತೆ, ನೀವು ಪಿತೃದೋಷ ಪರಿಹಾರನ ಮಾಡಿಸ್ಬೇಕಾಗುತ್ತೆ. ಇಲ್ಲಿ ಅಲ್ಲಿ ತನಕ ನಿಮಗೆ ಕಷ್ಟಗಳು ತಪ್ಪೋದಿಲ್ಲ, ಬಡತನ ತಪ್ಪೋದಿಲ್ಲ, ಸುಮ್ಮನೆ ನಿಮ್ಮ ಈ ಥರ ಏನಾದರೂ ಒಂದು ಅನುಭವಿಸ್ತಾನೆ ಇರ್ತೀರಾ ಅಂತ ಹೇಳಿದ್ರು. ಸೊ ಅವಾಗ ಏನು ಮಾಡಿದ್ವಿ, ಆಯಿತು ಇದನ್ನು ಶ್ರೀರಂಗಪಟ್ಟಣದ ಶ್ರೀರಂಗಪಟ್ಟಣದಲ್ಲಿ ನಾವು ಪರಿಹರಿಸೋಣ ಅಂದ್ಬಿಟ್ಟು ನಮ್ಮ ಯಜಮಾನ್ರು ಅವ್ರ ಚಿಕ್ಕಪ್ಪ ಎಲ್ಲ ಹೋಗಿ ಪರಿಹಾರ ಮಾಡ್ಕೊಂಡು ಬಂದರು. ಅದಾದಮೇಲೆ ಸ್ವಲ್ಪ ಪರವಾಗಿರಲಿಲ್ಲ ನಮ್ಮ ಲೈಫು. ಆಗ ಸ್ವಲ್ಪ ಟೆಂಪೋ ಎಲ್ಲ ತಗೊಂಡ್ರು, ಆಮೇಲೆ ಚೆನ್ನಾಗಾದ್ರು, ಜಗಳನೂ ಕಮ್ಮಿ ಆಯಿತು, ಸ್ವಲ್ಪ ಮನೇಲಿ ನೆಮ್ಮದಿಯ ನೆಮ್ಮದಿಯಾದ ವಾತಾವರಣ ಇತ್ತು. ಸೊ ಹೆಂಗೋ ಲೈಫ್ ನಡೀತಾ ಇತ್ತು. ಆದರೆ ಅದು ಕಂಪ್ಲೀಟಾಗಿ ಪರಿಹಾರ ಆಗೋದಿಲ್ವಂತೆ, ಗೋಕರ್ಣಕ್ಕೆ ಹೋಗಿ ಪರಿಹಾರ ಮಾಡಿಸ್ಬೇಕಂತೆ. ಸೊ ಅದು ನಮಗೆ ಗೊತ್ತಿರಲಿಲ್ಲ. ಮತ್ತು ವರ್ಷ ವರ್ಷ ಬಟ್ಟೆ ಇಡಬೇಕಂತೆ, ಅದೇ ಪಿತೃಪಕ್ಷದಲ್ಲಿ ಇಡಬೇಕಂತೆ. ಸೊ ಅದು ನಮಗೆ ಗೊತ್ತಿರಲಿಲ್ಲ. ಮತ್ತು ಸ್ವಲ್ಪ ದಿನ ಆಯ್ತು, ಸರಿ ಹೋಯಿತು. ಮತ್ತೆ ಸ ಅದೇ ಕಷ್ಟ, ಅದೇ ಇದು ನಮಗೆ ಆಗ್ತಾನೇ ಇರಲಿಲ್ಲ. ಯಾಕಪ್ಪ ಈ ಥರ ಪದೇ ಪದೇ ಆಗ್ತಿದೆ? ಜಮೀನು ಕೇಸ್ ಆಗಿರ್ಬೋದು, ತುಂಬಾ ಅನುಭವಿಸ್ಬಿಟ್ವಿ ನಾವು. ಸೊ ಮಕ್ಕಳು ಎಜುಕೇಷನ್ ಮೇಲೂ ಸ್ವಲ್ಪ ಪ್ರಭಾವ ಬೀರ್ತು. ಆಗ ನಾವು ಇಲ್ಲ ಇದೇನೋ ಆಗ್ತಿದೆ, ಸರಿ ಇನ್ನೊಂದು ಸತಿ ಕೇಳಿ ನೋಡೋಣ ಅಂತಂದ್ಬಿಟ್ಟು ಐನೂರನ್ನ ಕೇಳಿದಾಗ ಅವರು ನಾಗದೋಷ ಇದೆ ಅಂತಂದರು. ಸರಿ ಅಂದ್ಬಿಟ್ಟು ಅದನ್ನು ಕೂಡ ಪರಿಹಾರ ಮಾಡಿಸಿದ್ವಿ. ಅದಾದಮೇಲೆ ಲೈಫ್ ಏನು ಅಷ್ಟೊಂದು ಬದಲಾವಣೆ ಆಗಿಲ್ಲ. ಕಷ್ಟ ಕಷ್ಟ ಕಷ್ಟ, ಇವತ್ತಿಗೂ ಕಷ್ಟ, ಅಷ್ಟೊಂದು ಕಷ್ಟ ಅನುಭವಿಸ್ಬಿಟ್ವಿ. ಸರಿ, ಮತ್ತೆ ರೀಸೆಂಟಾಗಿ ನಾವು ಐನೂರನ್ನ ಕೇಳಿದ್ವಿ, ಯಾಕೆ ಈ ಥರ ನಮಗೆ ಪದೇ ಪದೇ ಈ ಥರ ಕಷ್ಟ ಆಗ್ತಿದೆ, ಜಮೀನು ಏನಾಗ ಕೇಸ್ ನಡೀತಿದೆ, ಅದು ನಮ್ಮ ಕಡೆ ಆಗ್ತಾಯಿಲ್ಲ, ಮ ಒಂದು ಮನೆ ಕಟ್ಟೋಕ್ಕಾಗ್ತಿಲ್ಲ, ಜೀವನದಲ್ಲಿ ಸೆಟ್ಲ್ ಆಗೋಕ್ಕಾಗ್ತಿಲ್ಲ, ದುಡಿಯೋ ಕೆಲಸನೇ ಇಲ್ವಲ್ಲ, ಏನು ಮಾಡೋದು ಅಂತ ನಾವು ಕೇಳಿದಾಗ ಅವ್ರು ಹೇಳಿದ್ರು, ನಿಮಗೆ ಪಿತೃಪಕ್ಷ ಇದು ಪಿತೃದೋಷ ಇದೆ, ಸೊ ಆ ಪಿತೃದೋಷದಿಂದ ನಿಮ್ಗೆ ಇಷ್ಟೆಲ್ಲ ಕಷ್ಟ ಆಗ್ತಿದೆ, ನೀವು ಅದನ್ನು ಒಂದು ಸತಿ ಪರಿಹಾರ ಮಾಡಿಸಿ ನಿಮ್ಮ ದರಿದ್ರ ಕಷ್ಟ ಎಲ್ಲ ಪರಿಹಾರ ಆಗುತ್ತೆ ಅಂತ. ಸೊ ಹೆಂಗೋ ಮಾಡಿಕೊಂಡು ನಮ್ಮ ಯಜಮಾನ್ರು, ಅವರಮ್ಮ, ಅವರಪ್ಪ ಮೂರು ಜನನೂ ಗೋಕರ್ಣಕ್ಕೆ ಹೋದರು last month. So last month ಎಲ್ಲ ಪರಿಹಾರ ಮಾಡಿಸ್ಕೊಂಡು ಮತ್ತೆ ಬೆಂಗಳೂರಿಗೆ ಬಂದರು. ಸೊ ಮೊನ್ನೆ ನಾವೇನು ಮಾಡಿದ್ವಿ, ಫಸ್ಟ್ ಟೈಮ್ ನಾವು ಯಾವತ್ತೂ ಮುಂಚೆ ಮಾಡಿಲ್ಲ. ಸೊ ನಮ್ಮ ಅತ್ತೆಯವರು ಯಾರೂ ಮಾಡಿಲ್ಲ, ಯಾಕಂದರೆ ಅವರು ಮದುವೆ ಆಗಿ ಬಂದಾಗಿಂದ ಅವ್ರ ಗಂಡನ ಮನೇಲಿ ಇಲ್ಲದೇ ಇರೋದ್ರಿಂದ ಅವರು ಕೂಡ ಮಾಡಿಲ್ಲ. ಇದ್ರ ಬಗ್ಗೆ ಅಷ್ಟು ನಾಲೆಜ್ ಇಲ್ಲ. ಅವ್ರ ಹೆಣ್ಮಕ್ಳು ಕೂಡ ಅವ್ರ ಗಂಡನ ಮನೇಲಿ ಮಾಡೋದಿಲ್ಲ, ಇವರು ಒಕ್ಲು ಎಲ್ಲೆಲ್ಲಿದ್ದಾರೆ ಅವ್ರು ಯಾರೂ ಮಾಡೋದಿಲ್ವಂತೆ. ಸೊ ಅಷ್ಟಾಗಿ ಸ್ವಲ್ಪ ನೋಡಿದ್ರಿಂದ ಅವ್ರಿಗೆ ಗೊತ್ತಿತ್ತು, ಆದರೆ ನಮಗೆ ನಿಜ ಅದು ಹೆಂಗೆ ಏನು ಅಂತ ಗೊತ್ತಿರಲಿಲ್ಲ. ನಾನಂತೂ ನಾನು ನೋಡೇ ಇರಲಿಲ್ಲ. ಸೊ ಮಾಡೋಣ ಅಂತಂದ್ಬಿಟ್ಟು ಎಲ್ಲ ಡಿಸೈಡ್ ಮಾಡಿದ್ವಿ. ಎಲ್ಲ ಸಾಮಾನೆಲ್ಲ ತೊಗೊಂಬಂದರು. ನಮ್ಮ ಅತ್ತೆ ಎರಡು ದಿನ ಮೂರು ದಿನ ಮುಂಚೆನೇ ಕಜ್ಜಾಯ, ಚಿರೋಟಿ, ಚಕ್ಕಿನ ಉಂಡೆ, ಚಕ್ಲಿ, ನಿಪ್ಪಟ್ಟು ಎಲ್ಲ ಥರ ಅಡುಗೆಗಳನ್ನ ಮಾಡಿಟ್ಟು, ಇದು ಏನಂತಾರೆ ಅದನ್ನು, ತಿಂಡಿಗಳನ್ನ ಮಾಡಿಟ್ಟಿದ್ರು. ಸರಿ ಅಂದ್ಬಿಟ್ಟು ನಾವು ಬೆಳಗ್ಗೆ ಪಿತೃಪಕ್ಷದ ಬೆಳಗ್ಗೆ ಏನಿದೆ, ಸಂಡೇ ಏನಿದೆ, ಈ ಬೆಳಗ್ಗೆನೇ ಹೊರಟ್ವಿ ಇಲ್ಲಿಂದ ಬೆಂಗಳೂರಿಂದ ನಾಲ್ಕು ಗಂಟೆಗೆ. ಸೊ ಮುನ್ ಹಿಂದಿನ ದಿನವೇ ಹೋಗೋಣ ಅಂದರೆ ನನ್ನ ಮಗಳಿಗೆ ಮಿಡ್ ಟರ್ಮ್ ಎಕ್ಸಾಮ್ಸ್ ಇತ್ತು. ಸೊ ಹೋಗೋಕ್ಕಾಗಲಿಲ್ಲ. ಸೊ ನಾವೇನು ಮಾಡಿದ್ವಿ, ಬೆಳಗ್ಗೆನೇ ಭಾನುವಾರ ಹೋಗೋಣ ಅಂತಂದ್ಬಿಟ್ಟು ಹೋದ್ವಿ. ಹೋಗಿದ ತಕ್ಷಣ ಅಲ್ಲಿ ತನಕ ಚೆನ್ನಾಗೇ ಇತ್ತು, ಎಲ್ಲ ಚೆನ್ನಾಗಿತ್ತು, ಹೋದ್ವಿ. ಸ್ವಲ್ಪ ಹೊತ್ತು ರೆಸ್ಟ್ ತೊಗೊಂಡು ನಾವೇನು ಮಾಡಿದ್ವಿ, ನಾನು ನಮ್ಮ ಅತ್ತೆಯವ್ರಿಗೆ ಫಸ್ಟೇ ಹೇಳಿದ್ದೆ ಅವ್ರಿಗೆ, ಈ ಸತಿ ಮಟನ್ ಊಟ ಮಾಡೋದು ಬೇಡ, ಫಸ್ಟ್ ಟೈಮ್ ಮಾಡೋತಿರೋದ್ರಿಂದ ನಾವು ಸಿಂಪಲಾಗಿ ಸ್ವೀಟ್ ಮಾಡೋಣ ಅಂತ ಅಂದೆ. ಅವ್ರು ಹೇಳಿದ್ರು, ಇಲ್ಲ ಎಲ್ಲರೂ ಮಟನ್ನೇ ಮಾಡ್ತಾರೆ, ಮತ್ತು ಅವ್ರ ಮಗ ಒಬ್ಬ ತೀರೋಗಿದ್ರು, ಅಂದರೆ ನಮ್ಮ ಯಜಮಾನ್ರ ತಮ್ಮ ತೀರೋಗಿದ್ರು. ಸೊ ಅವ್ರಿಗೆಲ್ಲ ಮಟನ್ನೇ ಇಷ್ಟ. ಅವರು ತಿಥಿಲಿ ಕೂಡ ಅವರು ಮಟನ್ ಮಾಡಿದರು. ಯಾಕಂದರೆ ಅವ್ರು ಸಾಯ್ಬೇಕಾದ್ರೆ ಹೇ ಸಾಯ್ಬೇಕಾದ್ರೇ ಹೇಳಿದ್ರಂತೆ, ನಾನು ಸತ್ತರೆ ನೀವು ನನ್ನ ತಿಥಿಗೆ ಮಟನ್ನೇ ಮಾಡಿ, ಮಟನ್ ಚಿಕನ್ ಮಾಡಿ ಅಂತ. ಸೊ ಅವ್ರಿಗೆ ಇಷ್ಟ ಆಗಿರೋದ್ರಿಂದ ಮಾಡೋಣ ಅಂತಂದರು. ಸರಿ, ಎಲ್ಲ ಥರ ಅಡುಗೆಗಳು, ಮಟನ್ ಸಾಂಬಾರು, ಚಿಕನ್ ಚಾಪ್ಸು, ಅನ್ನ, ಸಾರು, ಮುದ್ದೆ, ವಡೆ, ಬೋಂಡ, ಬಜ್ಜಿ, ಈ ಥರ ಗೊತ್ತಲ್ಲ ಅವ್ರು ಏನೇನು ತಿಂತಾರೆ ಪ್ರತಿಯೊಂದು ಮಾಡಿದ್ರು. ಸರಿ ಅಂದ್ಬಿಟ್ಟು ಆಮೇಲೆ ಸಂಜೆ ಆರು ಗಂಟೆಗೆ ಎಡೆ ಹಾಕೋಣ ಅಂತ ಅಂದ್ಬಿಟ್ಟು ಎಲ್ಲ ಡಿಸೈಡ್ ಮಾಡಿ ಎಲ್ಲ ಮಾಡಿದ್ರು. ನಾವು ಅವತ್ತೆಲ್ಲ ಉಪವಾಸನೇ ಇದ್ವಿ, ನಾವು ಏನೂ ತಿಂದಿರಲಿಲ್ಲ. ಸರಿ ಅಂದ್ಬಿಟ್ಟು ಆರು ಗಂಟೆ ಆಯಿತು. ಆರು ಗಂಟೆಗೆ ನಾವೇನು ಮಾಡಿದ್ವಿ, ಎಲ್ಲ ರಂಗೋಲಿ ಹಾಕಂಗಿಲ್ವಂತೆ. ಸರಿ, ನಮಗೆ ಗೊತ್ತೂ ಇಲ್ಲ, ದೇವ್ರ ಫೋಟೋ ಕೆಳಗಡೆನೇ ಇಟ್ಬಿಟ್ಟಿದ್ವಿ. ಆಗ ಕೆಳಗಡೆನೇ ಫೋಟೋ ಎಲ್ಲ ಇಟ್ಟು ರೆಡಿ ಮಾಡ್ತಿದ್ವಿ. ಆಗ ನಮ್ಮ ಮನೆಯವ್ರು ಹೇಳಿದ್ರು, ದೇವ್ರ ಫೋಟೋ ಕೆಳಗಡೆನೇ ಇಡಬಾರ್ದು ಅಂತ. ಸೊ ನಾವು ಆಲ್ರೆಡಿ ಇಟ್ಬಿಟ್ಟಿದ್ದಿದ್ರಿಂದ ಎತ್ತಕ್ಕಾಗ್ತಿರ್ಲಿಲ್ಲ. ಸರಿ, ದೇವ್ರ ಫೋಟೋ ಮೇಲೆ ನಾವು ಬಟ್ಟೆನ ಮುಚ್ಚಿದ್ರು, ಟುವಲನ್ನು ಏನೋ ಹಾಕಿದ್ರು. ಸರಿ ಅಂತ ಅಂದ್ಬಿಟ್ಟು ಎಲ್ಲ ದೇವ್ರ ಫೋಟೋ ಎಲ್ಲ ಇಟ್ಟು ಎಲ್ಲ ನೀಟಾಗಿ ಅರೇಂಜ್ ಮಾಡಿ ಎಲ್ಲ ಪೂಜೆನೂ ಮಾಡಿದ್ವಿ. ಅಲ್ಲಿ ತನಕ ನನ್ನ ಆರೋಗ್ಯದಲ್ಲಿ ಏ ಏನೂ ಆಗಿರಲಿಲ್ಲ, ನಾನು ತುಂಬಾ ಚೆನ್ನಾಗಿದ್ದೆ. ಸೊ ಎಲ್ಲ ಹಾಕ್ಬಿಟ್ಟು ಸಾಂಬ್ರಾಣಿ ಹಾಕಿ ನಾವೆಲ್ಲರೂ ಆಚೆ ಹೋಗ್ಬೇಕಂತೆ. ಸೊ ನಾವು ಆಚೆ ಹೋಗಿ ಕೂತ್ಕೊಂಡ್ವಿ. ಆಗ ವಿಚಿತ್ರವಾದ ತಲೆನೋವು, ಆಚೆ ಹೋಗಿ ಕೂತ್ಕೊಂಡಿದ್ದ ತಕ್ಷಣ ನಂಗೆ ತಲೆನೋವು ಸ್ಟಾರ್ಟ್ ಆಯಿತು. ಎಷ್ಟು ಪ್ರಮಾಣದಲ್ಲಿ ತಲೆನೋವು ಅಂದರೆ ಸುತ್ತಿಗೆ ತೊಗೊಂಡು ಯಾರೋ ತಲೆನೋವು ತಲೆನೋವು ಹೊಡೆದಷ್ಟು ತಲೆನೋವು. ಆ ಥರದ ಒಂದು ತಲೆನೋವನ್ನ ನಾನು ಯಾವತ್ತೂ ಫೇಸ್ ಮಾಡಿರಲಿಲ್ಲ. ಸೊ ಅದಾಗಿ ಒಂದು ಅರ್ಧ ಗಂಟೆ ಒಂದು ಅರ್ಧ ಗಂಟೆ ಆದಮೇಲೆ ಬಾಗಿಲು ತಟ್ಟಬೇಕಂತೆ. ಸೊ ಇವರು ಬಾಗಿಲು ತಟ್ಟಿದ್ರು, ಆಮೇಲೆ ಬಂದರು, ಬಂದ್ವಿ ಎಲ್ಲರೂ. ಸರಿ ಅಂದ್ಬಿಟ್ಟು ಎಲ್ಲರೂ ಮಾತಾಡ್ತಿದ್ರು. ಆದರೆ ನನಗೆ ತಲೆನೋವು ಅಂದರೆ ತಲೆನೋವು, ಯಾಕೆ ಅಂತ ಗೊತ್ತಿಲ್ಲ, ಅಷ್ಟು ತಲೆನೋವ್ತಿತ್ತು. ಸರಿ ಅಂದ್ಬಿಟ್ಟು ಒಂದು ಪೇನ್ ಕಿಲ್ಲರ್ನ ನುಂಗಿದೆ ನಾನು, ಅವಾಗಾದರೂ ಸರಿ ಹೋಗುತ್ತೇನೋ ಅಂತ. ಸೊ ನನಗೆ ಆ್ಯಕ್ಚುಲಿ ಏನಾದರೂ ತಲೆನೋವು ಬಂದರೆ ಸ್ಯಾರಿಡಾನ್ ನುಂಗಿದ್ರೆ ಸರಿ ಹೋಗ್ಬಿಡುತ್ತೆ, ಒಂದು ಮಾತ್ರೆಯಲ್ಲೇ ಸರಿ ಹೋಗ್ಬಿಡುತ್ತೆ. ಆದರೆ ಇದು ಪೇನ್ ಕಿಲ್ಲರ್ ಅದು ಇನ್ನೂ ಸ್ಟ್ರಾಂಗು, ಅದನ್ನೇ ನುಂಗಿದೆ ನಾನು. ಸರಿ ಅಂದ್ಬಿಟ್ಟು ಅದರಲ್ಲೂ ಕಮ್ಮಿ ಆಗ್ತಿಲ್ಲ, ಯಾರು ಮಾತಾಡ್ತಿದ್ರು ನನಗೆ ಇದಾಗ್ತಿಲ್ಲ. ಸರಿ ಅಂದ್ಬಿಟ್ಟು ಊಟಕ್ಕೆಲ್ಲ ಬಡಿಸ್ಬೇಕಿತ್ತು ಎಲ್ರಿಗೂ, ಅದನ್ನು ಬಡ್ಸೋಣ ಅಂತ ಅಂದ್ಕೊಂಡ್ರೂ ಆಗ್ತಿಲ್ಲ. ನಂಗೆ ಅಲ್ಲಿ ಕೂತಿನ ಕೂತ ಕಡೆಯಿಂದನೇ ಎದ್ದೇಳೋಕ್ಕಾಗ್ತಿಲ್ಲ, ಅಷ್ಟೊಂದು ತಲೆ ನೋವ್ತಿತ್ತು. ಅಮೃತಾಂಜನ್ ಉಜ್ಕೊಂಡು ಏನು ಮಾಡಿದ್ರು ತಲೆನೋವು ಹೋಗ್ತಿಲ್ಲ. ಆಮೇಲೆ ಆಗಲಿಲ್ಲ ನನಗೆ, ಮತ್ತೆ ಸ್ಯಾರಿಡೋನ್ ನುಂಗ್ಬಿಟ್ಟೆ. ಎರಡು ಮಾತ್ರೆ ನುಂಗಿದ್ದೀನಿ ಅಷ್ಟು.
ಅಷ್ಟು ನುಂಗಿದ್ರೂ ಆ ತಲೆನೋವು ಹೋಗ್ತಿಲ್ಲ. ಆಮೇಲೆ ಇದಾಗೋದಿಲ್ಲ ಅಂದ್ಬಿಟ್ಟು ಒಂಚೂರು ತಿಂದ್ಬಿಟ್ಟು ಮಲ್ಕೊಂಡ್ಬಿಟ್ಟೆ. ಅದಾದಮೇಲೆ ಬೆಳಗ್ಗೆ ಅಷ್ಟೊತ್ತಿಗೆ ಸರಿ ಹೋಗಿತ್ತು. ಆದರೆ ನನಗೆ ಇವತ್ತಿಗೂ ಗೊತ್ತಿಲ್ಲ ಯಾಕೆ ನನಗೆ ಅಷ್ಟು ತಲೆನೋವು ಬಂತು. ಯಾವತ್ತೂ ಅಷ್ಟು ತಲೆನೋವು ನನಗೆ ಬರ್ತಿರ್ಲಿಲ್ಲ. ಬಂದರೂ ಒಂದು ಚಿಕ್ಕ ಸ್ಯಾರಿಡೋನ್ ಮಾತ್ರೆಯಲ್ಲೇ ಹೋಗ್ಬಿಡ್ತಿತ್ತು. ಪೇನ್ ಕಿಲ್ಲರು, ಸ್ಯಾರಿಡೋನ್, ಅಮೃತಾಂಜನ್ ಅಷ್ಟು ತಿಕ್ಕೊಂಡ್ರೂ ಹೋಗಲಿಲ್ಲ. ಸೊ ನಾನು ನನಗನ್ಸು ಅಪ ಏನಾದರೂ ಅದರಿಂದ ದೇವ್ರ ಕೆಳಗಡೆ ಇಟ್ಟಿದ್ರಿಂದನೋ ಅಥವಾ ಏನಾದರೂ ಅಪಚಾರ ಆಗಿ ಏನಾದರೂ ಅದು ಹಂಗಾಯ್ತಾ ಅಂತಲೂ ನಮಗೆ ಗೊತ್ತಿಲ್ಲ. ಸೊ ಏನೇ ಆಗಿದ್ರೂ ಅವ್ರು ಕ್ಷಮಿಸ್ತಾರೆ ಅಂತ ನಾನು ಮನ್ಸಿಗೆ ಅನ್ಕೋತೀನಿ. ಯಾಕಂದರೆ ಫಸ್ಟ್ ಟೈಮ್ ಮಾಡ್ತಿರೋದು, ಏನೇ ಒಂದು ತಪ್ಪಾಗಿರ್ಬೋದು, ಅದರಿಂದ ಅವರು ಕ್ಷಮಿಸೋ ಗುಣ ಅವರಲ್ಲಿರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ನೆಕ್ಸ್ಟ್ ಟೈಮ್ ಮಾಡ್ಬೇಕಾದ್ರೆ ಹುಷಾರಾಗಿ ಮಾಡಬೇಕು ಅಂತಲೂ ಈಗ ಗೊತ್ತಾಯಿತು. ಸೊ ಈ ಫಸ್ಟ್ ಟೈಮ್ ಮಾಡೋದ್ರಿಂದ ಸ್ವಲ್ಪ ತಪ್ಪುಗಳಾಗುತ್ತೆ, ಏನು ಮಾಡೋಕ್ಕಾಗಲ್ಲ. ನೆಕ್ಸ್ಟ್ ಟೈಮ್ ಮಾತ್ರ ಆಗೋದು ಬೇಡ ಅಂತ ಅನ್ಕೋತೀನಿ. ದೊಡ್ಡ ಸೊಸೆಗೆ ಯಾಕ್ರಪ್ಪ ಕಾಟ ಕೊಡ್ತೀರಾ ಅಂತ ನಾನು ಅನ್ಕೋತೀನಿ. ಸೊ ನಾನು ಆ ವಂಶಕ್ಕೆ ಬಿಲಾಂಗ್ ಆಗಿರಲ್ಲ, ಇವ್ರನ್ನ ಮದುವೆ ಆದಮೇಲೆ ಅಲ್ವಾ ನಾನು ಇದಕ್ಕೆ ಸೇರ್ಕೊಳ್ಳೋದು, ನನಗೆ ಯಾಕೆ ಇಷ್ಟು ಕಷ್ಟ, ನನಗೆ ಯಾಕೆ ಇಷ್ಟು ಹೆಲ್ತ್ ಇಶ್ಯೂಸ್ ಕೊಡ್ತಿ ಕೊಟ್ಟಿದ್ದೆ ಅಂತ ಕೇಳ್ಕೊತೀನಿ. ಸರಿ, ಎಲ್ಲ ಸರಿ ಹೋಗುತ್ತೆ ಅನ್ನೋ ಒಂದು ಭರವಸೆ ಇದೆ. ಇನ್ಮೇಲಾದರೂ ನಮ್ಮ ಕಷ್ಟ ತಪ್ಪುತ್ತೇನೋ ಅನ್ನೋ ಒಂದು ಆಸೆ ಇದೆ. ಸೊ ನೋಡೋಣ ಹೇಗಾಗುತ್ತೋ, ಲೈಫ್ ಹೆಂಗೆ ಕರ್ಕೊಂಡು ಹೋಗುತ್ತೋ ಹಂಗೆ ಹೋಗಲೇಬೇಕಲ್ವಾ. ಸರಿ ಆಯಿತು, ಇಷ್ಟೇ ವೀಡಿಯೋ. ನಮಸ್ಕಾರ.